ಸ್ಕೂಲ್ ಮಕ್ಕಳನ್ನು ಕಳಿಸಲ್ಲ ಸರ್ ಸ್ಕೂಲ್ಗೆ ಕಸವಿನಳ್ಳಿ ಈಗ ಅದ್ ನಿಲ್ಸ್ತ್ರೀಯ ಇಲ್ಲ ಅಂದ್ರೆ ಕಾಲೇಜ್ಗೂ ಕಳಿಸೋದೇ ಇಲ್ಲ ಸರ್ ಈಗ.
ಎಲ್ಲ ಕುಡ್ಕೊಂಡು ಗ್ಲಾಸ್ ಹೊಡೆಯೋದು ರೋಡಲ್ಲಿ, ಅದೊಡೆಯೋದು ಇದೊಡೆಯೋದು, ಫುಲ್ಲು ಹಿಂಸೆ ಕೊಡ್ತಾ ಇದಾರೆ. ಹೆಣ್ಮಕ್ಳು ಮಾತ್ರ ಫುಲ್ ಹಿಂಸೆ. ಇಲ್ಲಿ ಓಡಾಡಕ್ಕಾಗ್ತಿಲ್ಲ. ಬ್ಯಾಂಕು, ಸೊಸೈಟಿಗೆ, ಆಸ್ಪತ್ರೆಗೆ, ಮತ್ತೊಂದಕ್ಕೆ ಮತ್ತೊಂದಕ್ಕೆ ಹೋಗ್ಬೇಕು.
ನಮ್ಗ ಬಾರ್ ನಿಲ್ಸ್ಬೇಕು ಸರ್. ಇಲ್ಲಾಂದ್ರೆ ನಾವೇ ಹೋಗಿ ಹೆಣ್ಮಕ್ಳಿಗೆ ನಾವೆಲ್ಲ ಹೋರಾಟ ಮಾಡ್ಕೊಂಡು ಜೊತೆ ಸರ್. ಯಾರ ಇದು ಬೇಕಾಗಿಲ್ಲ ನಮ್ಗ.
ತಹಸೀಲ್ದಾರ್ಗೆ ಮನವಿ ಕೊಟ್ವಿ, DC ಅವರಿಗೆ ಮನವಿ ಕೊಟ್ವಿ, AC ಅವರಿಗೆ ಮನವಿ ಕೊಟ್ವಿ, ಈ ತಾಲೂಕಿನ ಶಾಸಕರು ಕೂಡ ಮನವಿ ಕೊಟ್ವಿ, ಇನ್ನು ಅನೇಕ ಅಬಕಾರಿ ಅಧಿಕಾರಿಗಳು ಮನವಿ ಕೊಟ್ವಿ, ಏನು ಪ್ರಯೋಜನ ಆಗಿಲ್ಲ.
ಈ ಬಾರ್ ಇಟ್ರೆ ನೋಡಿ ಕುಡ್ಕೊಂಡು ಇಲ್ಲಿ ಎಲ್ಲವೇ ಬಿದ್ಕೊಳ್ಳೋದು, ಆಮೇಲೆ ಮತ್ತೆ ಓಡ್ ಬಂದು ಏನಾರ ಎದುರ್ಸೋದು, ತಾಲಿ ಕಿತ್ಕೊಂಡ್ರೆ ಈಗ ಹಿಂಗ್ ಇದಾದ್ಮೇಲೆ ಒಂದೇ ಕಸನೊಳಿಲಿಯ.
ನಿಮ್ಗೆ ಆಗ್ದಾರ ನಾವು ನಿಲ್ಸ್ತೀವಿ, ಹೋಗಿ ಗಂಡಸ್ರಿಗೆ ಆಗ್ದಾರ ಹೆಂಗಸ್ಗಳು ಹೋಗಿ ನಿಲ್ಸ್ತೀವಿ.
ಕೆಟ್ಟದಂತೂ ಬೇಡಿ, ಒಳ್ಳೇದ್ ಮಾಡ್ಕೊಡಿ.
ಕುಡ್ದ್ಬಿಟ್ಟು ಗಾಜನ್ನೆಲ್ಲ ಹೊಡಿತಾರೆ, ಮತ್ತೆ ನಾವು ನಡ್ಕೋಬೇಕಾದ್ರೆ ಗುಂಪು ಕಟ್ಕೊಂಡು ಎದುರಿಸೋದು.
ನಮ್ಮ ಜಮೀನು ಅಲ್ಲಿ ಅಲ್ಲಿ ಹೋದ್ರೆ ಇಲ್ಲಿ ಹೋದ್ರೆ ಅಲ್ಲಿ ಫುಲ್ಲು ಒಂದು ಗಾಡಿ ಅಥವಾ ಇದು ಬಾಟ್ಲು. ಹಾಂ ನೋಡಿ ಆರಾಮ ಯಾವ ಥರ ಮಾಡಿ ನೋಡಿದ್ರು ಇದು ನೋಡಿ. ಈಗ ನಾವು ತಿರುಗಾಡೋದು ಹೆಂಗೆ, ದನಕರ ಮೇಯ್ಸೋದು ಹೆಂಗೆ, ಇದರಲ್ಲಿ ಈ ಥರ ಮಾಡಿದ್ರೆ ಇವರು.
ಈ ನಮ್ಮ ಕಸನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿದ್ದನಂಡಿ ಗೇಟ್ ಅನ್ನೋ ಬಳಿಯಲ್ಲಿ ಒಂದು ಮದ್ಯದ ಅಂಗಡಿ ಹಾಕಿದ್ದಾರೆ. ಅದನ್ನು ತೆರವುಗೊಳಿಸ್ಬೇಕು ಅಂತೇಳಿ ನಾವು ಒಂದು ತಿಂಗಳಿಂದ ಸತತ ಪ್ರಯತ್ನಪಟ್ಟು ತಹಸೀಲ್ದಾರ್ಗೆ ಮನವಿ ಕೊಟ್ವಿ, DC ಅವರಿಗೆ ಮನವಿ ಕೊಟ್ವಿ, AC ಅವರಿಗೆ ಮನವಿ ಕೊಟ್ವಿ, ಈ ತಾಲೂಕಿನ ಶಾಸಕರು ಕೂಡ ಮನವಿ ಕೊಟ್ವಿ, ಇನ್ನು ಅನೇಕ ಅಬಕಾರಿ ಅಧಿಕಾರಿಗಳಿಗೂ ಮನವಿ ಕೊಟ್ವಿ, ಏನೂ ಪ್ರಯೋಜನ ಆಗಿಲ್ಲ. ನಮಗೆಲ್ಲೂ ಕೂಡ ನ್ಯಾಯ ಸಿಗಲಿಲ್ಲ ಅಂತೇಳಿ ನಾವು ಕಳೆದ 12ನೇ ತಾರೀಕಿನಿಂದ ಇಲ್ಲಿವರೆಗೂ ಕೂಡ ನಿರಂತರ ಧರಣಿಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಹಾಗಾಗಿ DC ಅವರು ಅಬಕಾರಿ ಇಲಾಖೆ ಮದ್ಯದ ಅಂಗಡಿ ಓನರ್ಗೆ ಒಂದು ಲಿಖಿತವಾದ ನೋಟಿಸನ್ನು ಕೊಟ್ಟಿದ್ದಾರಂತೆ, 7 ದಿನದೊಳಗೆ ಉತ್ತರಿಸಬೇಕು ಅಂತೇಳಿ. ಆ ಮಾಹಿತಿ ಕೂಡ ನಮಗೆ ಈಗ ಲಭ್ಯವಾಗಿದೆ. ನಾವು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಬಂದಿದ್ದೇವೆ. ಈ ತೆರವುಗೊಳಿಸುವವರೆಗೂ ಕೂಡ ನಾವು ಪ್ರತಿಭಟನೆ ಕೈ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ತುಂಬ ದಿನ ಹೋಗ್ತು ಅಂತಂದರೆ ಉಪವಾಸ ಸತ್ಯಾಗ್ರಹ ಮಾಡಲಿಕ್ಕೆ ನಮ್ಮ ಗ್ರಾಮಸ್ಥರು ಮತ್ತು ರೈತ ಸಂಘದವರೆಲ್ಲ ಕೂಡ ನಾವು ಇಲ್ಲಿ ಚರ್ಚೆ ಮಾಡಿದ್ದೇವೆ. ನಾವು ಇನ್ನೂ ಈ ಮದ್ಯದ ಅಂಗಡಿ ತೆರವುಗೊಳಿಸ್ತೀನ ಅಂತಂದರೆ ನಾವು ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಮಾಡ್ತೀನಿ.
ಇವತ್ತು 9ನೇ ದಿನ, 8 ದಿನ ಆಯಿತು ನಾವು ಇವತ್ತಿಗೆ. 8 ದಿನದಿಂದನೂ ಕೂಡ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಇಲ್ಲಿಗೆ ತಹಸೀಲ್ದಾರ್ ಬಂದು ಹೋಗೋರೆ, ಮತ್ತು ಅಬಕಾರಿ DC madam ಬಂದು ಹೋಗೋರೆ, ಮೈಸೂರಿಂದ ಅಬಕಾರಿ DC ಬಂದು ಹೋಗೋರೆ. ನಮಗೆ ಯಾವ ಥರದ ಅವರು ಮಾಹಿತಿನ ಇನ್ನೂ ಕೊಟ್ಟಿಲ್ಲ. ನಾವು DC ಅವ್ರಿಗೆ ಮನವಿ ಮಾಡಿದ್ವಿ. ಇದು 4 8 ಊರು ಸೇರ್ತಕ್ಕಂಥ ಒಂದು ಸರ್ಕಲ್ ಇದು. ಈ ಒಂದು ರಸ್ತೆ ಏನು 4 ದಿಕ್ಕು ರಸ್ತೆ ಇದೆ, 8 ಊರು ಬರುತ್ತೆ, ಎಲ್ಲ ಅಕ್ಕಪಕ್ಕ ಇವೆ. ಈ ಸ್ಥಳದಲ್ಲಿ ನಾವು ಬೇಡ, ನಮ್ಗೆ ಈ ಪಂಚಾಯತ್ ಸಂಬಂಧಪಟ್ಟಂಗೆ ಎಲ್ಲೂ ಬೇಡ ಅಂತ ನಾವು ಉಗ್ರ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ನಾವೀಗ ಸತತವಾಗಿ ಹೆಂಗಸರು ಮಕ್ಕಳೆಲ್ಲ ಕೂತು ಪ್ರತಿಭಟನೆ ಮಾಡಿದ್ದೀವಿ. ಪ್ರತಿ ಸತಿ ನಾವು ಅವ್ರ ಗಮನಕ್ಕೆ ತರ್ತಾಯಿದ್ದೀವಿ. ಅವರು ಈ ತಕ್ಷಣ ನಾವು ತಗೊಂಡು ಕ್ರಮ ತಗೋತೀವಿ, ಕ್ರಮ ತಗೊಂಡು ನಾವು ನಿಮ್ಗೆ ಹೇಳ್ತೀವಿ ಅಂದವ್ರೆ. ಮೊನ್ನೆ ಮೊನ್ನೆ DC ಅವರೇನೋ ಅವ್ರು ನೋಟಿಸ್ ಕೊಟ್ಟವ್ರೆ ಅಂತ ಹೇಳಿದ್ದಾರೆ. ನಮಗೆ ಇನ್ನೊಂದು 3-4 ದಿವಸದಲ್ಲಿ ತಕ್ಕಂಥ ಉತ್ತರ ಸಿಗುತ್ತೆ. ಇಲ್ಲಾಂದರೆ ಇನ್ನೂ ನಾವು ಹೆಚ್ಚಿನ ರೀತಿಯಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಸರ್. ನಾವು ಯಾವುದೇ ಕಾರಣಕ್ಕೂ ನಾವು ಇದನ್ನು ನಮ್ಮ ಇದು ಈಡೇರ್ತೇನೆ ನಾವು ಮುಂದೆ ಹೋಗಲ್ಲ. ನಾವು ಮುಚ್ಚಿಸೋದು ಕಡಖಂಡಿತವಾಗಿ ಸಿದ್ಧವಾಗಿದ್ದೀವಿ. ಅದಕ್ಕಾಗಿ ನಾವು ಹೆಚ್ಚಿನ ಜನ ಸೇರಿ ಗ್ರಾಮ ಪಂಚಾಯತಿಯವರು ರೆಗ್ಯುಲೇಷನ್ ಮಾಡಿದ್ದೀವಿ. ಗ್ರಾಮ ಪಂಚಾಯತಿಯವರು ಕೂಡ ನಾವು ಎಲ್ಲ ರೆಗ್ಯುಲೇಷನ್ ಮಾಡಿದ್ದೀವಿ. ನಾವು 20 ಜನ ಮೆಂಬರ್ಸು ಕೂತು ಈ ಸ್ಥಳದಲ್ಲಿ ಬೇಡ ಅಂತ ಮಾಡಿದ್ದೀವಿ. ಮತ್ತು ಯಾವುದೇ ನಮ್ಮ ಮೆಂಬರ್ಸು ಕೂಡ ಇದಕ್ಕೆ ಸಪೋರ್ಟ್ ಮಾಡಿಲ್ಲ. ಒಳ್ಳೆಯದಕ್ಕೆ ಇದು ಬೇಡ ಅಂತ ಎಲ್ಲ ಬಂದಿದ್ದೀವಿ. ಇದನ್ನು ಖಂಡಿತ ನಾವು ಮಾಡ್ತೀವಿ ಸರ್, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಕಸನಹಳ್ಳಿ ಗ್ರಾಮದಲ್ಲಿ ಇಲ್ಲಿಂದ 500 ಮೀಟರ್ ದೂರದಲ್ಲಿ ಇರ್ತಕ್ಕಂಥ ಕಸನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಇದ್ದು ಎಲ್ಲ ಏಯ್ತು ಎಲ್ಲ ನಡ್ಕೊಂಡು ಈ ಮಾರ್ಗನೇ ಹೋಗ್ಬೇಕು.
ಸಿಕ್ಸ್ತಿಂದ ಹೋಯ್ತಾರೆ, ಸಿಕ್ಸ್ತಿಂದ ಹೋಯ್ತಾರೆ ಹುಡುಗರು.
ಪುನವೇ ಈ ಕಡೆ ಇಲ್ಲಿ ಬಸ್ ಇಳಿದ್ಬಿಟ್ಟು ಸಿದ್ದಯ್ಯನುಂಡಿಗೆ ಹೋಗ್ಬೇಕು, ಇಲ್ಲಿ ಬಸ್ ಇಳಿದು ಲಕ್ಷ್ಮಣಪುರಕ್ಕೆ ಹೋಗ್ಬೇಕು. ಹೆಂಗಸ್ರು ಮಕ್ಕಳೆಲ್ಲ ಬ್ಯಾಂಕು, ಇದು ಸೊಸೈಟಿ, ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಅದು ಎಲ್ಲ ಪ್ರತಿಯೊಂದಕ್ಕೂ ಕಸನಹಳ್ಳಿಗೆ ಬಂದು ಲಕ್ಷ್ಮಣಪುರ, ಕೂಗ್ಲೂರು, ಕೃಷ್ಣಾಪುರ, ಎಲ್ಸಿಗೆರೆ ಈ ಭಾಗಕ್ಕೆ ಇಲ್ಲಿಂದ ಇಳಿದು ಬಸ್ ಇಳಿದು ನಡ್ಕೊಂಡು ಹೋಗ್ಬೇಕು. ಎಲ್ಲ ಬಸ್ಗಳು ಈ ಕಡೆಯಿಂದ ಡೈವರ್ಟ್ ಆಯ್ತೆ, ಈ ಕಡೆಯಿಂದ ಡೈವರ್ಟ್ ಆಯ್ತದೆ. ಇಲ್ಲೇ ಇಳಿದು ನಡ್ಕೊಂಡು ಹೋಗ್ಬೇಕು. ಇಲ್ಲೇನಂದ್ರೆ ಕುಡಿದು ಇಲ್ಲಿ ಮಲಗಿರ್ತಾರೆ ಮಕ್ಕಳು. ನಿನ್ನೆ ಸ್ಕೂಲ್ ಮಕ್ಳು ಹೇಳ್ತಾವ, ನಾವು ಸ್ಕೂಲ್ನೇ ಬಿಟ್ಬಿಡ್ತೀವಿ, ಇದನ್ನ ನೀವು ಮಾಡಿ. DC ಅವರು ಯಾರು ಬಂದಾಗ ನಮ್ಮ ಗಮನಕ್ಕೆ ಬನ್ನಿ, ನಾವು ಸ್ಕೂಲಿಂದ ಎಲ್ಲ ಬಂದು ಹೇಳ್ತೀವಿ, ನಾವು ಸ್ಕೂಲೇ ಬಿಟ್ಬಿಡ್ತೀವಿ, ಇಲ್ಲೆಲ್ಲ ಕುಡಿದು ಮಲಗಿರ್ತಾರೆ, ನಾವು ಹೋಗೋಕ್ಕೆ ಭಯ ಆಯ್ತದ, ನಮ್ಮ ಮನೇಲೂ ಹೇಳಿದ್ದೀವಿ ಅಂದ್ಕೊಂಡು ಬಂದು ಇಲ್ಲಿ ನಮಗೆ ಹೇಳ್ತಿದ್ದು ಸರ್. ಸ್ಥಳೀಯ ಶಾಸಕರಿಗೆ ಮನವಿ ಕೊಟ್ಟಾಗ ಅವರು ಅದಕ್ಕೆ ಸ್ಪಂದಿಸಿ ನಾನು ಇದನ್ನು DC ಅವ್ರ ಜೊತೆಗೆ ಮಾತಾಡಿ ತೆರವು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಾದಮೇಲೆ DC ಅವರಿಂದ ಒಂದು ಇದು ಬಂದಿದೆ, ನೋಟಿಸ್ ಬಂದಿದೆ. ಯಾರಿಗೆ? ಓನರ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಅದರದ್ದು ವಾಟ್ಸಪ್ಪಲ್ಲಿ ಬಂದಿದೆ ಇವತ್ತು ನೋಟಿಸ್ ಕೊಟ್ಟಿರೋದು. ಇದನ್ನು ಸ್ಥಳಾಂತರಿಸಬೇಕು ಅಂತೇಳಿ.
ಇವತ್ತಿನಿಂದ ಹುಡುಗರೆಲ್ಲ ಹಾಳಾಗ್ತಾ ಇದಾರೆ ಇಲ್ಲಿ ಬಾರ ಬಿಟ್ಟು. ನಾವು ನಿಂತ್ಕೊಂಡ್ರೆ ನಮಗೂ ಒಂದು ಕೆಟ್ಟ ಹೆಸರು, ನಾವು ಕುಡಿತಾರೆ ಅಂತಂತಾರೆ. ಮನೆಯಿಂದ ಫೋನ್ ಮಾಡ್ತಾರೆ, ಮೂಲಗೇಟಿಗೆ ಏನಕ್ಕೆ ಹೋಗಿದೆ ಹಂಗ ಹಿಂಗ ಅಂತ. ಫುಲ್ಲು ನಮ್ಮ ತುಂಡೆಲ್ಲ ಹಾಳಾಗುತ್ತೆ, ಸ್ಕೂಲ್ಗೆ ವಿದ್ಯಾರ್ಥಿಗಳು ಹಾಳಾಗ್ತಾರೆ. ಇಲ್ಲಿ ಎಲ್ಲ ಕುಡ್ಕೊಂಡು ಗ್ಲಾಸ್ ಹೊಡೆಯೋದು ರೋಡಲ್ಲಿ, ಅದೊಡೆಯೋದು ಇದೊಡೆಯೋದು, ಫುಲ್ಲು ಹಿಂಸೆ ಕೊಡ್ತಾ ಇದಾರೆ. ಹೆಣ್ಮಕ್ಳಿಗೆ ಮಾತ್ರ ಫುಲ್ ಹಿಂಸೆ. ಇಲ್ಲಿ ಓಡಾಡೋಕ್ಕಾಗ್ತಿಲ್ಲ. ಬ್ಯಾಂಕು, ಸೊಸೈಟಿಗೆ, ಆಸ್ಪತ್ರೆಗೆ, ಮತ್ತೊಂದಕ್ಕೆ ಮಗ್ದೊಂದಕ್ಕೆ ಹೋಗ್ಬೇಕು, ಆಗ್ತಾ ಇಲ್ಲ. ಇಲ್ಲಿ ಫುಲ್ ಹಿಂಸೆ ಕೊಡ್ತಾವ್ರೆ. ಅದರಿಂದಾಗಿ ಇನ್ನು ಕಡಖಂಡಿತವಾಗಿ ಬಾರನ್ನ ಕ್ಲೋಸ್ ಮಾಡಿಸ್ಬೇಕು ಅಂತ ಇಲ್ಲಿ ಚಳುವಳಿ ಮಾಡ್ತಾ ಇದ್ದೀವಿ.
ಹೋಗ್ಬೇಕಾದ್ರೆ ಕಸನಹಳ್ಳಿಲಿ ಪ್ರತಿಯೊಂದು ಈ ಸೌಲಭ್ಯನೂ ನಮಗಿದೆ. ಬ್ಯಾಂಕ್ ಇದೆ, ಮತ್ತು ಹಾಸ್ಪಿಟ್ಲು, ಮಂಡ್ಲ ಪಂಚಾಯತಿ, ಮತ್ತು ಪೋಸ್ಟ್ ಆಫೀಸು, ಪ್ರತಿಯೊಂದಕ್ಕೂ ಹೋಗ್ಬೇಕು. ಇದೇ ರೂಟಲ್ಲಿ ಹೋಗ್ಬೇಕು ನಾವು. ನೋಡಿ, ಅಲ್ಲೊಂದು ಓಣಿ ಇದೆ, ಅಲ್ಗಂಡು ತಿರ್ಗಾಡಕ್ಕಂತೂ ಆಗಲ್ಲ ನಮ್ಗೆ. ಸಿಕ್ಕಾಪಟ್ಟೆ ಬೆಳ್ಕೊಂಡು ಒಬ್ಬೊಬ್ಬರೇ ತಿರ್ಗಾಡ್ತೀವಿ ಇಲ್ಲಿ. ನಮ್ಮನೇಲಿ ಗಂಡು ಮಕ್ಳಿಲ್ಲ, ಒಬ್ಬಳೇ ಮಗಳು ಲಗ್ನ ಮಾಡಿದ್ದೀವಿ. ಪ್ರತಿಯೊಂದಕ್ಕೂ ನಾವು ಕೂಗ್ಲೂರ್ಗೆ ಅಕ್ಕಿ ತರಕ್ಕೂ ಹೋಗ್ಬೇಕು ಈ ಕಡೆಯಿಂದ. ಈ ಬಾರ್ ಇಟ್ರೆ ನೋಡಿ, ಕುಡ್ಕೊಂಡು ಇಲ್ಲಿ ಎಲ್ಲವೇ ಬಿದ್ಕೊಳ್ಳೋದು. ಆಮೇಲೆ ಮತ್ತೆ ಓಡ್ ಬಂದು ಏನಾರ ಎದುರ್ಸೋದು, ತಾಲಿ ಕಿತ್ಕೊಂಡಾರ. ಈಗ ಹಿಂಗೆ ಇದಾದ್ಮೇಲೆ ಒಂದು ಕಸನೊಳಿಲಿಯ ನಾವು ಕತ್ತಲ್ಲಿ ತಾಲಿ ಹಾಕಿರ್ತೀವಿ ಏನೇ ಕಿತ್ಕೊಂಡಾಗ ನಾವು ಏನಾರ ಹೇಳಕ್ ಹೋದಾಗ ಕುಡ್ದು ಬಿಟ್ಟಿದ್ದ ಬಿಡಮ್ಮ, ಅವನೇನು ಮಾಡೋಕ್ಕಾಗಲ್ಲ ನಾವು ಅಂತಂತಾರೆ. ಪೊಲೀಸ್ನವ್ರಿಗೆ ಹೋಗಿ ಹೇಳಕ್ ಹೋದ್ರೆ ಅದಕ್ಕೇನಂದ್ರೆ ಇದನ್ನ ನಿಲ್ಲಿಸಿ ಯೋಸಿ ಹೆಂಗಸ್ಗಳ್ಗ ಸೌಲಭ್ಯ ಮಾಡಿಕೊಡಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ನಾವು ಆಮೇಲೆ ಕೂಲಿಗೆ ಹೋಗಿದ್ದು ಈಗ ಹೋಯ್ತೀವಿ ನೋಡಿ, ಇವತ್ತು ಇಬ್ಬರವೇ, ನಾಳೆ ನಾವು ಒಬ್ಬರೇ ಬರ್ತೀವಿ. ಅವಾಗ ಏನು ಮಾಡೋದು ಹೇಳಿ? ಕುಡ್ಕ ಎದುರಿಸ್ತಾರೆ ಎಲ್ಲವೇ. ಅದಕ್ಕೆ ಒಬ್ರಾದ್ರೆ ಬೇಕಾದ್ರೆ ಏನಾರ ಟ್ಯಾಂಕ್ ಕಟ್ಬಿಟ್ಟು ಹೋಗ್ಬೋದು. ನೂರಾರು ಜನ ಕುಡ್ಕ ಕೂತಿದಾಗ ನಾವೇನು ಮಾಡೋಕ್ಕದ್ದು ನೀವೇ ಹೇಳಿ. ಅಂದ್ರೆ ನಮ್ಗೆ ಕೆಟ್ಟದಂತೂ ಬ್ಯಾಡಿ, ಒಳ್ಳೇದು ಮಾಡಿಕೊಡಿ. ಅಂದರೆ
ಒಟ್ನಲ್ಲಿ ನಾವು
ನಾವು ಒಬ್ಬಳೇ ಬರ್ತಿದ್ವಿ. ಈಗ ಒಂದು 15 ದಿನ 20 ದಿನದಿಂದ ನಾ ಕಸನೊಳಗೆ ಬಂದಿಲ್ಲ. ಆಮೇಲೆ ಶುಗರು ನಮ್ಗೆ ಆಸ್ಪತ್ರೆಗೆ ಹೋಗ್ಬೇಕು ಟೆಸ್ಟ್ ಮಾಡ್ಸಕ. ಒಬ್ಬರೇ ಬಂದರು ಏನಾದ್ರು ಎಡವಟ್ಟಾದ್ರೆ ಕಷ್ಟ. ಇಲ್ಲೊಬ್ರು ಅವತ್ತು ನಾವಿಬ್ರು ಬರ್ತೀವಿ, ಒಬ್ರು ಹೊಸಪುರದವರು ಕುಡ್ಕ ಬಿದ್ದಿದ್ರು. ನಾವೇ ಫೋನ್ ಮಾಡಿ ಅವ್ರಿಗೆ 7 ಗಂಟೆ ಅಲ್ಲಿ ಬಿದ್ದಿರ್ಲಿ ಬಿಡಿ, ಅವ್ರು ಯಾವಾಗಲೂ ಕುಡಿಯವ್ರಿ ಅಂತಂದ್ರು. ನಮ್ಮ ಪಾಡ ನಾವು ಇಬ್ರು ಹೋದ್ನು ಕಣಿ ಸರ್. ಒಟ್ಲಿ ಇದು ಮಾತ್ರ ನಿಲ್ಲಿಸ್ಬೇಕು ಒಟ್ಲಿ.
ಲಕ್ಷ್ಮಣಪುರದವರು ನಮ್ಗೆ ಮೇನ್ ಅಂದ್ರೆ ಸರ್ಕಲ್ ಅದು ಸರ್. ಅದರಲ್ಲಿ ನಮಗೆಲ್ಲ ಉಪಕಾರ ಇರೋದು. ಕಸ್ತೂರಿನಳ್ಳಿಗ ಬ್ಯಾಂಕ್ ಹೋಗ್ಬೇಕು, ಸೊಸೈಟಿಗೆ ಕೂಗ್ಲೂರ್ಗೆ ಹೋಗ್ಬೇಕು, ಪ್ರತಿಯೊಂದಕ್ಕೂ ಹೋಗ್ಬೇಕು ಸರ್. ನಮ್ಗೆ ಸ್ಯಾನೆ ಬೇಕಾಗಿರೋದು ಅದು. ನಮ್ಮ ಊರ್ಗೆ ಬಸ್ ಬರಲ್ಲ ಸರ್, ಆ ಗೇಟ್ಗೆ ಹೋಗಿ ಬಸ್ ಹತ್ಬೇಕು. ನಮ್ಮ ಕಾಲೇಜ್ ಮಕ್ಕಳೆಲ್ಲ ಇಳಿದು ಬರ್ತಾ ಹೋಯ್ತಾವ, ಆಗಲ್ಲ ಸರ್.
ಒಬ್ರು ಸೊಬ್ರು ಹೋಗಿ ನಿಂತ್ಕೋಬೇಕು ಅವನು.
ಅದರಿಂದ ನಾವು ಇಲ್ಲ ಸ್ಕೂಲ್ ಮಕ್ಕಳ ನಾವು ಕಳ್ಸಲ್ಲ ಸರ್ ಸ್ಕೂಲ್ಗೆ ಕಸುವಿನಳ್ಳಿಗ, ಅದು ನಿಲ್ಸ್ತ್ರೀಯ. ಇಲ್ಲ ಅಂದ್ರೆ ಕಾಲೇಜ್ಗೂ ಕಳ್ಸೋದೇ ಇಲ್ಲ ಸರ್.
ಅಂಗಡಿಯಿಂದ ಅಡಿ ಸ್ಕೂಲೇ ನಿಂತ ಒಬ್ರು ಐಕ್ಳಿಗಾತಗ
ಈಗ ನಮ್ಗೆ ಬಾರ್ ನಿಲ್ಸ್ಬೇಕು ಸರ್.
ಬೇರೆ ಅಂಗಡಿ ಯಾವ್ದಾರು ಇಟ್ಕಲಿ ಬೇಕಾರ.
ಇಲ್ಲಾಂದ್ರೆ ನಾವೇ ಹೋಗಿ ಹೆಣ್ಮಕ್ಳೇ ನಾವೆಲ್ಲ ಹೋರಾಟ ಮಾಡ್ಕೊಂಡು ಚಚ್ಚಾಕ್ತೀವಿ ಸರ್. ಯಾರ ಇದು ಬೇಕಾಗಿಲ್ಲ ನಮ್ಗೆ.
ಬಾರ್ನ ಅಂಗಡಿ ಇಡೋದು ಬೇಡ ಅಂತ ತಿಳ್ಕೊತೀವಿ ನಾವು. ಐಕ ಮಕ್ಕ ಗಂಡು ಮಕ್ಕ ಎಲ್ಲರೂ ಹಾಳಾಯ್ತವ್ರ. ಅದಕ್ಕೆ ನಮ್ಮ ಮನೇಲಿ ಒಬ್ಬ ವಯಸ್ಸಾದವ್ರವ್ರ ಅವ್ರೆಲ್ರಿಗೂ ಹೊಡೆದು ಬಡ್ದು ಮಾಡ್ತಾರ. ಈ ದಯವಿಟ್ಟು ಈ ಅಂಗಡಿನ ನಿಲ್ಸಿ. ನಿಮ್ಗೆ ಆಗ್ದಾರ ನಾವು ನಿಲ್ಸ್ತೀವಿ, ಹೋಗಿ ಗಂಡಸ್ಗಳಿಗೆ ಆಗ್ದಾರ ಹೆಂಗಸ್ಗಳು ಹೋಗಿ ನಿಲ್ಸ್ತೀವಿ. ಹೆಂಗೆ ಕೇಳ್ಕೊತೀವಿ ನಾವು ಅಷ್ಟೇ. ಏನು.
ಶಾಲೆಯಿಂದ ನಡ್ಕೊ ಬರ್ಬೇಕಾದ್ರೆ ಅದೇ ರೀತಿ ನೋಡ್ತಿದ್ರು. ಅದಕ್ಕೆ ನಮ್ಗೆ ತುಂಬಾ ಭಯ ಆಗ್ತಿತ್ತು. ಆದ್ರಿಂದಾಡಿ ಆಮೇಲೆ ಕುಡ್ದ್ಬಿಟ್ಟು ಗಾಜನ್ನೆಲ್ಲ ಹೊಡಿತಾರೆ. ಮತ್ತೆ ನಾವು ನಡ್ಕೋಬೇಕಾದ್ರೆ ಗುಂಪು ಕಟ್ಕೊಂಡು ಎದುರಿಸೋದು ಇದ್ ಮಾಡ್ತಾರೆ. ನಮ್ಗೂ ತುಂಬಾ ಭಯ ಆಗುತ್ತೆ.
ನಾವು ಜಮೀನ್ ಹತ್ರ ಹೋದ್ರ ನಮ್ಗೆ ಅಲ್ಲಿ ಬಾರ್ನ ಅಂಗಡಿ ಇಟ್ಟೊಟ್ಟಿಂದ ಭಾರಿ ಅವಕಾಶ ಕೊಟ್ಟಿಲ್ಲ ಅವರು, ಭಾರಿ ತೊಂದರೆ ಕೊಡ್ತಾವ್ರ. ನೀವು ಈಗ ನಮ್ಗೆ ಒಟ್ಲಿ ಅದು ಇದ್ಕೊಂಡೋಗಿ ನೀವು ಬಾರ್ನ ಅಂಗಡಿ ಕೊಂಡೋಗಿ ಎತ್ತ ಅಂಗಡಿ ಮಾಡಿಸ್ಬೇಕು. ಇಲ್ಲ ನಾವೇ ಬೇಕಾದ್ರೆ ಮಾಡಿಸ್ವಿ ಅಂದ್ರೆ ನಾವೇ ಮಾಡ್ತೀವಿ. ಇಲ್ಲ ನಾವು ಈಗ ಹೋಗಿ ಹುಲ್ಲು ಗಿಲ್ಲು ಕೀಳಕ್ಕೆ ಹೋಗಿ ನಮ್ಮದು ಜಮೀನು ಅಲ್ಲೇ ಪಕ್ಕದಲ್ಲೇ ಇರೋದು. ಆ ಜಮೀನ್ ಹತ್ರ ಹೋಗಿ ಹುಲ್ಲು ಕೀಳ್ತಿದ್ರ 3 ಜನ ತಾಲಿನೂ ಕಿತ್ಕೊಂಡೋಗಾರ. ಅವ್ರು ಬಂದು ನಮ್ಮನ್ನ ಎಷ್ಟು ಎದುರ್ಸಾರ ಗೊತ್ತಾ? ಈಗ ಹತೋಟಿಂದ ಒಂದು ತಿಂಗಳಿಂದ ನಮ್ಗೆ ಅಷ್ಟೇ ಭಯ ಆಯ್ತ. ಈಗ ನಮ್ಗೆ ಅಷ್ಟು ಅಲ್ಲಿಗೆ ಹೋಗ್ಬೇಕಾದ್ರೆ 3 ತವ ಅಲ್ಲಿ ಬಿದ್ದಿರೋದು. ಏನ ಬ್ಯಾಂಕ್ ಹೋಗ್ಬೇಕು, ನಾವು ದುಡ್ಡು ತರಕ್ ಹೋಗ್ಬೇಕು, ಹಾಲ್ನೇ ಹಾಕ್ತೀವಿ, ಹಾಲು ಕಸ ತಗೊಬರ್ಬೇಕು, ಅಲ್ಲಿಗೆ ಹಾಕ್ತಾರ, ಬ್ಯಾಂಕ್ ಹೋಯ್ತೀವಿ. ಈಗ ನಮ್ಮ ಯಜಮಾನ್ರು ತೀರೋ ತೋಟಿಂದ ನಾನೇ ಸಹ ಹೋಗಿರೋದು, ನಾನೇ ಖುದ್ದಾರ ಈ ಬಾರ್ನ ಅಂಗಡಿ ಹಾಕ್ತೋಟಿಂದ 3 ಜನ ನಮ್ಗೆ ಅಷ್ಟೇ ನೀವು ಎದುರ್ಸಾರ, ಟಾರ್ಚರ್ ಕೊಟ್ಟಾರ. ಆಮೇಲೆ ಗಾಜಿನ ಚೂರ್ನೆಲ್ಲ ಒಡೆದು ರೋಡ್ಲೆಲ್ಲ ಇಟ್ಟು ಅಷ್ಟೇ ಎದುರ್ಸಾರ. ಈಗೇನ ಅಂದ್ರೆ ನಮ್ಗೆ ಆ ಬಾರ್ನ ಅಂಗಡಿ ಅದು ಬೇಕಿಲ್ಲ ಅಂತೆ ನಾವು ತಗರಲ್ ಮಾಡಿ ಈಗ ನಿಲ್ಸಿರೋದು ಸರ್. ನೀವು ಉಪಯೋಗ ಕೊಟ್ರೆ ನಮ್ಗೆ ಅಷ್ಟೇ ಅವಕಾಶ ಮಾಡಿಕೊಡಿ. ನಮ್ಗೆ ಇಷ್ಟು ಭಯ ಇರೋದು, ನಮ್ಗೆ ಆ ಥರ ತೊಂದರೆ ಕೊಟ್ಟಿರೋದ್ರಿಂದ ಅಷ್ಟು ಆ ತೋಟಿಂದ ಈ ತೋಟ್ಕೊಂತೀವಿ, ಹಂಗೆ ಹೇಳ್ಕೊಂಡು ಎಲ್ರೊಂದ್ಗೂ ಮಾಡ್ಕೊ ಬಂದೀವಿ. ನಾವು ಧಿಕ್ಕಾರ ಮಾಡ್ತೇವಿ. ಅದ ಆ ಅಂಗಡಿ ಕೊಂಡೋಗಿ ನಾವು ಮಾಡ್ಸೋದು ಬಿಡಲ್ಲ. ಅದು ಏನೇ ಅದು ನಾವೇ ಕೂಗಿ ನಾವೇ ಧಿಕ್ಕಾರ ಮಾಡ್ತೀವಿ. ಆ ಬಾರ್ನ ಅಂಗಡಿ ಮಾತ್ರ ನಮಗೆ ಬೇಕಿಲ್ಲ, ಎತ್ತಿಸ್ತೀವಿ ನಾವು.
ಸರ್ ನಮ್ಗೆ ಬಾರು ಬೇಕಾಗಿಲ್ಲ ಸರ್. ನಮ್ಗೆ ಸ್ಯಾನೆ ಹಿಂಸೆ ಅದ. ನಮ್ಗೆ ಜಮೀನ್ಗೆ ಹೋಗಕ್ಕೆ ಹೋಗಲ್ಲ, ಬ್ಯಾಂಕ್ ಹೋಗಕ್ಕೆ ಹೋಗಲ್ಲ, ಒಂದು ಯಾತಕ್ಕೆಲ್ಲ ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೂ ಹೋಗಕ್ಕೆ ಆಯ್ತೇ ಇಲ್ಲ, ಬಸ್ ಹತ್ತಕ್ಕೆ ಹೋಗೋಕ್ಕೂ ಆಯ್ತೇ ಇಲ್ಲ. ನಮ್ಗೆ ಕಳ್ಳರ ಕಾಟ, ಇವರು ಕುಡಿಯೋದ್ರಿಂದ ಪ್ರಾಬ್ಲಮ್ರಿಂದ ಹೆಂಗಸ್ಗಳಿಗೆ ತೊಂದರೆ ಕೊಡ್ತಾರೆ. ಅದು ಇದು ಬೆದರ್ಸೋದು ಮಾಡೋದು ಮಾಡ್ತಾರೆ ಸರ್. ನಮಗೆ ಬಿಲ್ಕುಲು ಬಾರ್ ಬೇಕಾಗಿಲ್ಲ.